ಹಾಯ್ ಎಲ್ರಿಗೂ ನಮಸ್ಕಾರ. ಬನ್ನಿ, ಇವತ್ತು ninagaagi ಸಂಚಿಕೆ ಧಾರಾವಾಹಿಯಲ್ಲಿ ಏನಾಗುತ್ತಂತ ನೋಡ್ಕೊಂಬರೋಣ. ಸಂಚಿಕೆ ಶುರುವಿನಲ್ಲಿ ರಾಣ ಜೀವನ್ಗೆ ಅರ್ಧಂಬರ್ಧ ಉಳಿಸಿದ್ನೆಲ್ಲ ಇವತ್ತೇ ಮುಗಿಸ್ಬಿಡೋಣ, ನೀನು ಬಾಪ ಬಾ ಇಲ್ಲಿ ಕುತ್ಕೋ. ಆಗ jeeva ಹೇಳ್ತಾನೆ, ನಿನ್ನ ಕಡೆ ರಾಣಿನೇ ಇಲ್ಲ ಅಂತ. ಆವಾಗ ರಾಣ ಹೇಳ್ತಾನೆ, ಅವಳನ್ನ ನೀನು ಕಿತ್ಕೊಂಡ್ಬಿಟ್ಟೆಲ್ಲ. ಹೌದು, ನೀವು ಯಾಕೆ ಬಂದ್ರಿ ಇಲ್ಲಿಗೆ? jeeva ಹೇಳ್ತಾನೆ, ನಾವು ಮನೆಗೆ ವಾಪಸ್ ಬಂದಿದ್ದೀವಿ ಅಂತ ನಿನ್ಗೆ ಹೇಳೋದಿಕ್ಕೆ. ರಾಣ ಹೇಳ್ತಾನೆ, welcome ಮಾಡೋದಿಕ್ಕೆ ಅಂದ್ಕೊಂಡಿದ್ದೀಯಾ? ಹೇಗಣ್ಣ ನನ್ನಿಂದ ಇಷ್ಟು ಎಕ್ಸ್ಪೆಕ್ಟೇಷನ್ ಮಾಡ್ತೀಯ welcome ಮಾಡ್ತೀನಿ ಅಂತ? jeeva ಹೇಳ್ತಾನೆ, ನಾನು ಇಲ್ಲದೇ ಇರೋ ಇಷ್ಟು ವರ್ಷದಲ್ಲಿ ಹಳೇದೆಲ್ಲ ಮರ್ತಿರ್ತೀಯಾ, ನಿನ್ನ ನೋವು ಕಮ್ಮಿ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೆ. ಅದಕ್ಕೆ ರಾಣ ಹೇಳ್ತಾನೆ, ಕೈ ಮೇಲೆ ಹಾಕಿರೋ ಹಚ್ಚೆನೆ ಹೆಣ ಸುಡುವಾಗ ಜೊತೇಲಿ ಇರುತ್ತೆ ಅಂದಮೇಲೆ ನೀನು ನನ್ನ ಎದೆ ಮೇಲೆ ಹಾಕಿರೋ ಹಚ್ಚೆ ಹೇಗೆ ಮಾಯ ಆಗುತ್ತೆ ಅಂತ ಅಂದ್ಕೊಂಡೆ. ರಾಣ ಜೋರಾಗಿ ನಗುತ್ತಾ ಎದ್ದು ಬಂದು, ನಾನು ಕಪಿಲ್ ಇನ್ನೂ ಮದುವೆ ಆಗದೆ ಇರೋದು ಕಾರಣ ಯಾರು ಸಂಜೀವ? ನಿನ್ನ ಕೃಪಾ ಕಟಾಕ್ಷದಿಂದ ತಾನೇ? ರಾಣ ಹಾಗೂ ಜೀವನ ಮಾತನ್ನು ಕೇಳ್ದ rachana, ರಾಣ ಅವರೇ, ನಾವು ಹಳೇದನ್ನೆಲ್ಲ ಮರೆತು ಹೊಸ ಜೀವನನ ಶುರು ಮಾಡೋಕ್ಕಂತಾನೆ ಇಲ್ಲಿಗೆ ಬಂದಿರೋದು. rachana ಕೇಳಿದ್ದಕ್ಕೆ ರಾಣ ಹೇಳ್ತಾನೆ, ಫ್ಲ್ಯಾಶ್ ಬ್ಯಾಕ್ನ ಕತೆನ ಮುಗಿಸಿ ಹೊಸ ಸ್ಟೋರಿನ ಶುರು ಮಾಡಿದ್ದಕ್ಕೆ ನಿಮ್ಮ ಸಿನಿಮಾ ಅಲ್ಲ ಸೂಪರ್ ಸ್ಟಾರ್ ಲೈಫು ಅಂತ ಹೇಳ್ತಾನೆ. ಆಗ jeeva ಹೇಳ್ತಾನೆ, rachana ನೀವು ಹೊರಡಿ, ನಾನು ಆಮೇಲೆ ಬರ್ತೀನಿ ಅಂತ ಹೇಳ್ತಾನೆ. rachana ಹೊರಡೋ ಟೈಮಲ್ಲಿ ರಾಣ, ಮೇಡಮ್ ನಿಮ್ಮ ಗಂಡನ ಮೇಲೆ ಯಾವ ಭಯನೂ ಇಟ್ಕೋಬೇಡಿ, ಅವನನ್ನು ಯಾರೂ ಮುಟ್ಟೋದಿಲ್ಲ, ಅವನು ಸೇಫಾಗಿರ್ತಾನೆ. ಹಾಗೆ ಹೊರಡೋಕ್ಕೆ rachana ಶುರು ಮಾಡ್ತಾಳೆ. ಮತ್ತೆ ಕರೀತಾನೆ ಸೂಪರ್ ಸ್ಟಾರ್ ಅಂತ, ನಿಮ್ಮ ಜೊತೆ ಒಂದು ಅಕೌಂಟ್ ಸೆಟ್ಲ್ ಮಾಡ್ಕೊಳ್ಳೋದಿದೆ, ನಿಮಗೂ ನಮ್ಮ ಕಪಿಲ್ಗೂ ಏನೋ ಪ್ರಾಬ್ಲಮ್ ಆಗಿತ್ತಂತಲ್ವಾ? ಅದಕ್ಕೆ rachana ಹೇಳ್ತಾಳೆ, ಅವರು ಸ್ವಲ್ಪ ತಪ್ಪಾಗಿ ನಡ್ಕೊಂಡಿದ್ರು. ಅದಕ್ಕೆ ರಾಣ ಹೇಳ್ತಾನೆ, ಇದೇ ನೋಡಿ ಮೇಡಮ್ ನಮ್ಮ ಕಪಿಲ್ ಪ್ರಾಬ್ಲಮ್ಮು, ಯಾವಾಗಲೂ ಎಲ್ಲದನ್ನು ತಪ್ಪು ತಪ್ಪಾಗೇ ಮಾಡ್ತಾ ಇರ್ತಾನೆ, ಯಾರು ಹೇಳಿದ್ರು ಕೇಳಲ್ಲ ಅಂತಾನೆ. ನೀವು ಅವನಿಗೆ ಬುದ್ಧಿ ಕಲಿಸಿದ್ದೀರ ಅಂತ ಕೇಳಿ ನನಗೆ ತುಂಬ ಖುಷಿಯಾಯಿತು. ಪಾಠ ಹೇಳ್ಕೊಟ್ಟ ಟೀಚರ್ನ ಕಪಿಲ್ ಯಾವತ್ತೂ ಮರೆಯೋದಿಲ್ಲ. ಈಗ ಒಬ್ರಿಗೊಬ್ರು ಸಾರಿ ಕೇಳ್ಕೊಂಬಿಡಿ. ಇದನ್ನು ಕೇಳಿಸ್ಕೊಂಡು jeeva ಸಿಟ್ಟಿನಿಂದ ಎದ್ದು ನಿಂತ್ಕೊತಾನೆ. ಆ ಕುಂತ್ಕ ಬ್ರೋ, ಕುಂತ್ಕೋ, ಏನೂ ಆಗಲ್ಲ. ಮೇಡಮ್, ಜಗಳನ ಜಾಸ್ತಿ ಎಳೆಯೋದು ಬೇಡ, ಇಲ್ಲಿಗೆ ಮುಗಿಸ್ಬಿಡೋಣ. ಕಪ್ಪು, ನೀನು ಸೂಪರ್ ಸ್ಟಾರು ಕಾಂಪ್ರಮೈಸ್ ಆಗ್ಬಿಡಿ ಅಂತ ರಾಣ ಕಪಿಲ್ಗೆ ಕಣ್ಸನ್ನಲ್ಲೇ ಹೇಳ್ತಾನೆ. ಕಪಿಲ್ rachana ಹತ್ರ ಬಂದ್ಬಿಟ್ಟು, ಈ ತಪ್ಪು ಯಾವುದೋ ಮೂಮೆಂಟಲ್ಲಿ ನಡೆದು ಹೋಗ್ಬಿಟ್ಟಿದೆ, ನನ್ನನ್ನು ಕ್ಷಮಿಸ್ಬಿಡಿ ಅಂತ ಕೇಳ್ತಾನೆ. ಆಗ rachana ಹೇಳ್ತಾಳೆ, ಸರಿ ನೀವು ಯಾವುದು ಮನಸ್ಸಲ್ಲಿ ಇಟ್ಕೊಂಬೇಡಿ ಆಯಿತು ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಇಲ್ಲಿ ಮನೆಯವರೆಲ್ಲ ಕುಳಿತಿರ್ತಾರೆ. ಭಾಮಿನಿ ಎಲ್ಲೋದ್ಲು, ಕಾಫಿ ತರಕ್ಕೆ ಹೋದ್ಲು ಅಥವಾ ಕಾಫಿ ತೋಟಕ್ಕೆ ಹೋದ್ಲು ಅಂತ ಕನಕಾಂಬರಿ ಹೇಳ್ತಾಳೆ. ಆವಾಗ ಕೃಷ್ಣನ ಕೇಳ್ತಾಳೆ ಕನಕಾಂಬರಿ, ಕೃಷ್ಣ ಯಾಕೆ ನಿಮ್ಮ ತಾತನ ಮೀಸೆ ತಾತ ಮೀಸೆ ತಾತ ಅಂತ ಕರಿತೀಯಾ?
ಕೃಷ್ಣ ಹೇಳ್ತಾಳೆ, ಅವ್ರ ಮೀಸೆ ದೊಡ್ಡದಾಗಿದೆಯಲ್ಲ ಅದಕ್ಕೆ ಅವ್ರನ್ನ ಮೀಸೆ ತಾತ ಅಂತ ಕರಿತೀನಿ. ಹೌದು, ನಿಮ್ಮ ತಾತನ ಎಲ್ಲಾರ ನೋಡಿದ್ಯಾ ಅಂತ ಕನಕಾಂಬರಿ ಕೇಳಿದಾಗ ಅದಕ್ಕೆ ಕೃಷ್ಣ ಹೇಳ್ತಾಳೆ, ಹೌದು, ಅವರು ಅವಾಗವಾಗ ಫುಡ್ ಟ್ರಕ್ಕಿಗೆ ಬರ್ತಾಯಿದ್ರು. ಬೇಬಿ ಮಾಡೋ ತಿಂಡಿ ಅಂದರೆ ಅವ್ರಿಗೆ ತುಂಬ ಇಷ್ಟ. ಕನಕಾಂಬರಿ ಹೇಳ್ತಾಳೆ, ಓ ಹೌದಾ? ಕೃಷ್ಣ ಹೇಳ್ತಾಳೆ, ಬರುವಾಗೆಲ್ಲ ಅವರು ನನಗೊಂದು ದೊಡ್ಡದಾಗೊಂದು ಚಾಕ್ಲೇಟ್ ತೊಗೊಂಬರೋರು, ನನ್ನನ್ನು ತುಂಬ ಪ್ರೀತಿ ಮಾಡ್ತಾಯಿದ್ರು, ಹಾಗೆ ಬೇಬಿ ನೋಡ್ತಾಯಿದ್ರು ತುಂಬ ಫೀಲ್ ಮಾಡ್ಕೋತಾ ಇದ್ರು. ಇಲ್ಲಿ ಕನಕಾಂಬರಿ ಕೇಳ್ತಾಳೆ, ಹೌದಾ, ಹಾಗಾದರೆ ಅಪ್ಪಗೆ ಏನಾದರೂ ಹೇಳ್ತಾ ಇದ್ರಾ? ಮತ್ತು ಕೃಷ್ಣ ಹೇಳ್ತಾಳೆ, ತಾತ ಅಪ್ಪನ್ನ ದೂರ ಕರ್ಕೊಂಡೋಗಿ ಮಾತಾಡ್ತಾ ಇದ್ರು, ಆದರೆ ನನಗೆ ಕೇಳಿಸ್ತಾ ಇರಲಿಲ್ಲ. ಒಂದೊಂದು ಸಲ ಬೇಬಿ ಜೊತೆ ಮಾತಾಡ್ತಾ ಮಾತಾಡ್ತಾ ಅವರು ಅಳ್ತಾ ಇದ್ರು. ಒಂದ್ಸಲಿ ಏನಾಯಿತು ಅಂದರೆ ಅಂತ ಕೃಷ್ಣ ಹೇಳ್ತಿರ್ಬೇಕಾದ್ರೆ ಬಾಲ ಹೇಳ್ತಾನೆ, ಕೃಷ್ಣ ಸಾಕು, ನಿಮ್ಮ ತಾತನ ಬಗ್ಗೆ ಮಾತಾಡ್ದಷ್ಟು ಇಲ್ಲಿ ಎಲ್ರಿಗೂ ದುಃಖ ಆಗುತ್ತೆ. ಕನಕಾಂಬರಿ ಹೇಳ್ತಾಳೆ ದೇವಿಗೆ, ನೋಡ್ದ ದೇವಿ, ನಿಮ್ಮ ದೊಡ್ಡಪ್ಪ ಸಂಜೀವನ್ ಜೊತೆಲಿ ಟಚ್ಚಲ್ಲಿದ್ದರು, ನಮಗೊಂದು ಸಣ್ಣ ಕ್ಲೂನು ಕೊಡಲಿಲ್ಲ. ದೇವಿ ಹೇಳ್ತಾಳೆ, ಮುಂಚೆನೇ ಗೊತ್ತಾಗಿದ್ದಿದ್ರೆ ನಾವು ಹೋಗಿ ಮಾತಾಡಿ ದೊಡ್ಡಪ್ಪ ಇರುವಾಗಲೇ ನಾವು ಅಣ್ಣನ ವಾಪಸ್ ಮನೆಗೆ ಕರ್ಕೊಂಬರ್ಬೋದಾಗಿತ್ತು ಅಲ್ವಾ, ದೊಡ್ಡಪ್ಪ ಮುಚ್ಚಿಟ್ಬಿಟ್ರು ಅಂತ ಹೇಳಿದಾಗ ಕನಕಾಂಬರಿ ಒಳೊಳಗೆ ಉರ್ಕೊತಾ ಇರ್ತಾಳೆ. ಈಶ್ವರ್ ಅವ್ರು ಹೇಳ್ತಾರೆ, ನಮ್ಮ ಅಣ್ಣ ಹೋದ್ಮೇಲೆ ಮಗ ಮನೆ ಒಳಗಡೆ ಬರಬೇಕು ಅಂತ ಇದ್ದರೆ ಯಾರು ಏನು ಮಾಡೋಕ್ಕಾಗುತ್ತೆ ದೇವಿ? ಕೃಷ್ಣಗೆ ಮನಸ್ಸು ತಡೆಯಲ್ಲ. ಆವಾಗ ಕೇಳ್ತಾಳೆ, ಹೌದು, ನೀವು ಯಾಕೆ ನಮ್ಮಪ್ಪನ ಮನೆಯಿಂದ ಹೊರಗಡೆ ಹಾಕಿದ್ರಿ? ಅಂತ ತಪ್ಪನ್ನು ನಮ್ಮಪ್ಪ ಏನು ಮಾಡಿದರು? ಇಲ್ಲಿ ಪದ್ಮಜ ಅವ್ರನ್ನ ತೋರಿಸ್ತಾರೆ. ಅವರು ಕೈ ನೋಡ್ತಾ ನೋಡ್ತಾ ಗಾಬರಿಂದ ಅಯ್ಯೋ ನನ್ನ ಕುಂಕುಮ, ನನ್ನ ಬಳೆ, ನನ್ನ ಹೂವು ಅಂತ ಜೋರಾಗಿ ಕಿರ್ಚಾಡ್ತಾ ಇರ್ತಾರೆ. ಯಾರಾದರೂ ನನ್ನ ಬಳೆ, ಹೂವು, ಕುಂಕುಮ ಕೊಡಿ ಕೊಡಿ, ಯಾರಿದ್ದೀರಾ ಅಂತ ಜೋರಾಗಿ ಕೇಳ್ತಾ ಇರ್ತಾರೆ. ನನ್ನನ್ನು ಹೀಗೆಲ್ಲ ನೋಡೋಕ್ಕೆ ನಮ್ಮ ಮನೆಯವ್ರಿಗೆ ಇಷ್ಟ ಆಗಲ್ಲ, ವಾಪಸ್ ಕೊಡಿ ಅವನ್ನೆಲ್ಲ, ಎಲ್ಲಿಟ್ಟಿದ್ದೀರಾ ವಾಪಸ್ ಕೊಡಿ ಅಂತ ಕಿರ್ಚಾಡಿ ಜೋರಾಗಿ ಅಳ್ತಾ ಇರ್ತಾರೆ ಪದ್ಮಜ ಅವರು. ಹಾಗೆ rachana ಹೊರಗಡೆ ಬಂದಾಗ ಜೋರಾಗಿ ಅಳೋದು ಸೌಂಡ್ ಬರುತ್ತೆ. ಏನಿದು ಸೌಂಡು, ಎಲ್ಲಿಂದ ಬರ್ತಾ ಇದೆ, ಆ ರೂಮಿಂದ ಏನಾದರೂ ಬರ್ತಾ ಇದೆಯಾ ಅಂತ ಮೆಲ್ಲಗೆ ಹೆಜ್ಜೆ ಹಾಕ್ಕೊಂಡು ರೂಮ್ ಕಡೆಗೆ ಹೋಗ್ತಾ ಇರ್ತಾಳೆ. ಪದ್ಮಜ ಅವ್ರ ರೂಮ್ ಹತ್ರ ಹೋಗಿ ಕಿವಿ ಕೊಟ್ಟು ಕೇಳ್ತಾ ಇರ್ಬೇಕಾದ್ರೆ ಪಟ್ಟನ್ನಾಗಿ ಏನೋ ಒಂದು ಹಿಂದೆಯಿಂದ ಪಾಸ್ ಆದ ಹಾಗೆ ಆಗುತ್ತೆ. ಆಗ ಭಯ ಬೀಳ್ತಾರೆ rachana. ಆಮೇಲೆ ಮತ್ತೆ ಅದೇ ಥರ ಕಿವಿ ಕೊಟ್ಟು ಕೇಳ್ತಾ ಇರ್ಬೇಕಾದ್ರೆ ಎದುರುಗಡೆ ಕೆಲಸದೋಳು ಬರ್ತಾಳೆ. ಆವಾಗ ಏನೋ ಇಲ್ಲಿ ಯಾಕೆ ಬಂದಿದ್ದೀರಾ, ನಿಮ್ಮ ದಾರಿ ಇದಲ್ಲ ಅಂತ ಅವ್ರು ಕೇಳಿದಾಗ, ಇಲ್ಲ ಯಾರೋ ಅಳ್ತಾಯಿದ್ರು ಅದಕ್ಕೆ ಬಂದೆ ಅಂತ rachana ಹೇಳಿದಾಗ, ಇಲ್ಲ ಪಾತ್ರೆ ಬಿದ್ದಿತ್ತು ಅದು ಸೌಂಡ್ ಆಯಿತು ಅಂತ ಕೆ ಹೇಳ್ತಾಳೆ. ಹೇಳಿದಾಗ ಅವಳು ಕೆಳಗಡೆ ನೋಡ್ತಾಳೆ, ಯಾವ ಪಾತ್ರೆನೂ ಇರಲ್ಲ ಏನಿರಲ್ಲ. ಆವಾಗ ಅವಳು ಹೇಳ್ತಾಳೆ, ಇಲ್ಲ ನಾನು ಇಟ್ಬಿಟ್ಟು ಬಂದೆ, ನಿಮ್ಮ ದಾರಿ ಇರೋದು ಅಲ್ಲಿ ಆ ಕಡೆ ಹೋಗಿ ಅಂತ ಹೇಳ್ತಾಳೆ. ಸರಿ ಅಂತ rachana ಬರ್ತಾಳೆ. ಆಮೇಲೆ ಇಲ್ಲಿ ಕೃಷ್ಣ ಹಾಗೆ ದೇವಿನ ತೋರಿಸ್ತಾರೆ. ಹೇಳಿ ನಮ್ಮಪ್ಪನ್ನ ಈ ಮನೆಯಿಂದ ಯಾಕೆ ಓಡಿಸಿದ್ರಿ? ದೇವಿ ಕೃಷ್ಣನಿಗೆ ಹೇಳೋ ಪ್ರಯತ್ನದಲ್ಲಿ ಇರ್ತಾಳೆ. ಅದೇ ಟೈಮಲ್ಲಿ ಬಾಲ, ದೇವಿ ಹಳೆ ಕತೆ ಎಲ್ಲ ಯಾಕೆ ಇವಾಗ? ಕೃಷ್ಣ ಬಾ ಇಲ್ಲಿ, ನೀನೊಂದ್ಸಲ ರೂಮ್ ಒಳಗಡೆ ಹೋಗಿ ಬಾಗ್ಲಕ್ಕೊಂಡೆ, ಯಾಕೆ ಹಾಕ್ಕೊಂಡೆ?
ಅದಕ್ಕೆ ಕೃಷ್ಣ ಹೇಳ್ತಾಳೆ, ನನಗೆ ಬೇಬಿ ಮೇಲೆ ತುಂಬ ಕೋಪ ಬಂದಿತ್ತು. ಆಗ ಬಾಲ ಹೇಳ್ತಾನೆ, ಅದೇ ಥರ ಬೇಬಿಗೂ ಒಂದು ಸಲ ಕೋಪ ಬಂದಿತ್ತು, ಮನೆಯಿಂದ ಹೊರಗಡೆ ಬಂದಿದ್ದ. ಹೌದು, ಆ ವಿಷಯಗಳು ನಿನಗೆ ಯಾಕೆ, ನಾವಿಲ್ಲಿಗೆ ಯಾಕೆ ಬಂದದ್ದು ಹೇಳು. ಕೃಷ್ಣ ಹೇಳ್ತಾಳೆ, ಎಲ್ರ ಜೊತೆ ಹ್ಯಾಪಿಯಾಗಿರೋದಕ್ಕೆ ಅಂತ ಬೇಬಿ ಹೇಳಿದ್ರಲ್ಲ, ಮತ್ತೆ ಹ್ಯಾಪಿಯಾಗಿರೋದನ್ನ ನೋಡು. ಆಗ ಬಾಲ ಎಲ್ರಿಗೂ ಹೇಳ್ತಾನೆ, ಹಳೆ ನೆನಪುಗಳನ್ನು ಕೆದ್ಕೋದ್ರಿಂದ ಎಲ್ಲರ ಮನಸ್ಸಿಗೆ ನೋವಾಗುತ್ತೆ, ಅರ್ಥ ಆಗ್ತಿದೆಯಾ ನಾನು ಹೇಳ್ತಿರೋದು ಅಂತ ಹೇಳಿದಾಗ ಕೃಷ್ಣ ಹ್ಞೂ ಅಂತಾಳೆ. ಅದೇ ಟೈಮಲ್ಲಿ rachana ಅಲ್ಲಿಗೆ ಬರ್ತಾಳೆ, ತುಂಬ ಹೆದರ್ಕೊಂಡಿರ್ತಾಳೆ. ದೇವಿ ಎದ್ದು ಯಾಕತ್ಗೆ ಹೀಗಿದ್ದೀರಾ ಅಂತ ಕೇಳ್ತಾಳೆ. ಏನೂ ಇಲ್ಲಪ್ಪ ಅಂತ rachana ಹೇಳ್ತಾಳೆ. ಅತ್ತಿಗೆ ರಾಣ ಸ್ವಲ್ಪ ಒರಟ, ಮಾತು ಚಾಕು ಥರ, ಹಿಂದೆ ಮುಂದೆ ಏನೂ ನೋಡೋದಿಲ್ಲ, ಬಾಯಿಗೆ ಬಂದ ಹಂಗೆ ಒದ್ರುಬಿಡ್ತಾನೆ. ಅವನು ಬೇಸಿಕ್ಲಿ ಒಳ್ಳೆಯವನೇ, ನೀವೇನು ಬೇಜಾರು ಮಾಡ್ಕೋಬೇಡಿ ಆಯಿತಾ. ಆಗ ಈಶ್ವರ್ ಅವರು ಸಂಜೀವ ಎಲ್ಲಮ್ಮ ಅಂತ ಕೇಳಿದಾಗ ಅಣ್ಣ ತಮ್ಮ ಏನೋ ಮಾತಾಡ್ಕೊತ ಇದ್ದಾರೆ ಮಾವ ಅಂತ rachana ಹೇಳ್ತಾಳೆ. ಆಗ ಕನಕಾಂಬರಿ ಹೇಳ್ತಾಳೆ, ಹಾಗಿದ್ರೆ ಅವರಿಬ್ಬರು ಮಾತು ಇವತ್ತಿ ಮುಗಿಯಲ್ಲ ಬಿಡಮ್ಮ, ದೇವಿ ನಿಮ್ಮ ಅತ್ತಿಗೆಮ್ಮನ ಕರ್ಕೊಂಡೋಗಿ ಮನೆಯೆಲ್ಲ ತೋರಿಸು ಹೋಗು ಅಂತ ಹೇಳ್ತಾಳೆ. ಆವಾಗ ಇಲ್ಲಿ ಕಪಿಲು ಹಾಗೆ ರಾಣ ಜೀವನ ತೋರಿಸ್ತಾರೆ. ರಾಣನಿಗೆ ಜೀವ ಹೇಳ್ತಾನೆ, ನೋಡು ರಾಣ, ನೀನು ಇಲ್ಲಿವರೆಗೂ ನಡ್ಕೊಂಡದ ರೀತಿ ನೋಡಿದಾಗ ಮತ್ತೆ ನನ್ನಿಂದ ನಿನಗೇನಾದರೂ ತೊಂದರೆ ಆಗುತ್ತೇನೋ ಅನ್ನೋ ಫೀಲಲ್ಲಿದ್ದೀಯಾ. Let me clarify, ಇನ್ಮೇಲೆ ನಾನು ನನ್ನ ಕುಟುಂಬ ಇಲ್ಲೇ ಇರ್ತೀವಿ. ಬಿಸ್ನೆಸ್ ವಿಷಯದಲ್ಲಾಗಲಿ ಇಲ್ಲ ಮನೆ ಜವಾಬ್ದಾರಿಯಲ್ಲಾಗಲಿ ನಾನು ಇನ್ವಾಲ್ವ್ ಆಗಲ್ಲ. ಮುಖ್ಯವಾಗಿ ನನ್ನಿಂದ ನಿನಗೆ ಯಾವುದೇ ತೊಂದರೆನೂ ಆಗೋದಿಲ್ಲ. ಮತ್ತು ರಾಣ ಕೇಳ್ತಾನೆ, ಮತ್ತ್ಯಾಕೆ ಬಂದೆ ಇಲ್ಲಿಗೆ? ಹಾಗಿದ್ರೆ ಕ್ಯಾರೆಟು ಕ್ಯಾಬೇಜು ಬೇಯ್ಸಕ್ಕೆ ಬಂದಿದೀಯಾ? ಅದಕ್ಕೆ ಜೀವ ಹೇಳ್ತಾನೆ, ರಾಣ, ನಾನು ಈ ಮನೆಯಲ್ಲಿ ಇರಬೇಕು ಅನ್ನೋದು ಅಪ್ಪನ ಕೊನೆಯ ಆಸೆ, ಅದಕ್ಕೋಸ್ಕರ ಈ ಮನೆಗೆ ಬಂದಿದ್ವಿ, ಇಲ್ಲೇ ಇರ್ತೀವಿ, ಅದ್ರ ಮೀರಿ ಇನ್ನೇನು ಇಲ್ಲ ಅಂತ ಹೇಳಿದಾಗ ರಾಣ ಹೇಳ್ತಾನೆ, ಅಷ್ಟೇನಾ ಅಥವಾ ಇನ್ನೂ ಏನಾದರೂ ಹೇಳೋದಿದೆಯಾ? ಹಾಗಾದರೆ ಇಲ್ಲೇ ನಿಂತಿದೀಯಾ? ಓ, ಈ ರೂಮ್ ನಿಂದೇ ಅಲ್ವಾ, ಇರು ಒಂದು ನಿಮಿಷ ಅಂತ ಹೇಳಿ ಕಬೋರ್ಡಲ್ಲಿರೋ ಬಟ್ಟೆಗಳೆಲ್ಲ ತೆಗೆದು ಮ ಆಚೆ ಹಾಕ್ತಾನೆ ರೂಮಿಂದ. ಬೆಡ್ ಮೇಲಿರೋ ಬೆಡ್ಶೀಟ್ ಗಿಶೀಟ್ ಎಲ್ಲ ತೆಗೆದು ಆಚೆ ಹಾಕ್ತಾ ಇರ್ತಾನೆ. ಆವಾಗ ಮತ್ತೆ ಜೀವ ತಡೆದ್ಬಿಟ್ಟು ಹೇಳ್ತಾನೆ, ಮತ್ತೆ ನಾನು ಹೇಳ್ತಾ ಇದ್ದೀನಿ, ಈ ರೂಮ್ ನಿಂದೆ, ನಾನು ನಿನಗೆ ಯಾವುದೇ ತೊಂದರೆ ಕೊಡೋದಿಲ್ಲ, ನಾನು ಈ ಆಸ್ತಿನ ಅನುಭವ್ಸೋಕ್ಕೆ ಬಂದಿಲ್ಲ, ಅರ್ಥ ಮಾಡ್ಕೋ ಅಂತ ಹೇಳ್ತಾನೆ. ಯಾವತ್ತಿದ್ರೂ ಇದು ನಿಂದೇ ರೂಮು, ಮೊದಲು ನೀನು ಈ ಮ ಈ ರೂಮಲ್ಲಿ ಹೇಗಿದ್ದೆಯೋ ಹಾಗೇ ಇರು, ನಾನೇ ಬೇರೆ ರೂಮಲ್ಲಿ ವಾಸ ಇರ್ತೀನಿ ಅಂತ ಹೇಳಿದಾಗ ರಾಣ ಹೇಳ್ತಾನೆ, ಓ ಹಾಗಾದರೆ ನನ್ನಿಂದ welcome ಸಿಗುತ್ತೆ ಅಂತ ತಿಳ್ಕೊಂಡಿದ್ದೆ ಅಲ್ವಾ, ಸರಿ ಇರು, ನಿನಗೆ ಸರಿಯಾಗೇ welcome ಕೊಡ್ತೀನಿ ಅಂತ ಹೇಳ್ತಾನೆ.
ಇಲ್ಲಿ ದೇವಿ ಅತ್ತಿಗೆಗೆ, ಅತ್ತಿಗೆ ತಗೊಳ್ಳಿ ಮೈಸ್ ಮೈಸೂರು ಪಾಕು, ನಿಮ್ಮ ಸಿಹಿ ನಿಮ್ಮ ಬಾಯಿ ಸಿಹಿ ಆಗಲಿ ಅಂತ ಕೊಡ್ತಾಳೆ. ಆವಾಗ ಕನಕಾಂಬರಿ ಬರ್ತಾಳೆ. ನೋಡಮ್ಮ rachana, ಫಸ್ಟ್ ಟೈಮ್ ಮನೆಗೆ ಬಂದಿದೀಯಾ, ಏನೂ ನಾವು ಸಂಭ್ರಮ ಪಡೋಕ್ಕೆ ಆಗ್ತಾ ಇಲ್ಲ, ಅದಕ್ಕೆ ಏನಾದರೂ ಕಾರ್ಯ ಮಾಡಬೇಕಂದ್ರೆ ಶ್ರಾದ್ದ ಕಾರ್ಯ ಬೇರೆ ಇದೆ, ನೀನು ಸುಮ್ಮನೆ ನಮ್ಮ ಮನಸ್ಸಿಗೆ ನೆಮ್ಮದಿಗೋಸ್ಕರ ಹಾಲು ಉಕ್ಕಿಸ್ಬಿಡು ಅಂತ ಹೇಳ್ತಾಳೆ. ಅದಕ್ಕೆ ಸರಿ ದೇವಿ ಕರ್ಕೊಂಡೋಗು, ಕರ್ಕೊಂಡೋಗಿ ನಿಮ್ಮ ಅತ್ತಿಗೆಮ್ಮನ ಕೈಯಲ್ಲಿ ಹಾಲು ಉಕ್ಕಿಸು ಅಂತ ಹೇಳಿದಾಗ ಸರಿ ಅಮ್ಮ ಆಯಿತು ಅಂತ ಹೇಳಿ ಕರ್ಕೊಂಡೋಗ್ತಾಳೆ. ಇಲ್ಲಿ ರಾಣ ಸಂಜೀವನ್ ಕೈ ಹಿಡ್ಕೊಂಡು ಬಾ, ನಿನಗೇನೋ ಒಂದು ತೋರಿಸ್ಬೇಕು ಬಾಪ್ಪ ಅಂತ ಕೈ ಹಿಡ್ಕೊಂಡು ಎಳ್ಕೊಂಡು ತನ್ನ ರೂಮಿಗೆ, ಹಳೆ ರೂಮಿಗೆ ಕರ್ಕೊಂಡು ಹೋಗ್ತಾನೆ. ಇದು ಸ್ಟೋರ್ ರೂಮ್ ಅಲ್ಲ, ನನ್ನ ರೂಮೇ, ಇಷ್ಟು ಡೆಸ್ಟಾಗಿದೆ, ಬಾ ನಿನಗೇನೋ ಒಂದು ತೋರಿಸ್ತೀನಂತ ಆಮೇಲೆ ಒಳಗಡೆ ಕರ್ಕೊಂಡೋಗಿ ಹಳೆ ಪೆಟ್ಟಿಗೆಯನ್ನು ಓಪನ್ ಮಾಡ್ತಾನೆ. ಇದು ಏನಂತ ನಿನಗೆ ನೆನಪಾಗ್ತಾ ಇದೆಯಾ? ಒಂದು ಸಲ ನೀನು ಸ್ಕೂಲ್ ಎಕ್ಸಾಮಲ್ಲಿ ಟಾಪ್ ಬಂದೆ, ನಾನು ಜಸ್ಟ್ ಪಾಸಾಗಿದ್ದೆ. ಅದಕ್ಕೆ ಅಪ್ಪ ನೀನು ಮನೆಗೆ ಬಂದ ಕೂಡಲೇ ಎಲ್ರಿಗೂ ಇದನ್ನು ತೋರಿಸಿ ಸಂಭ್ರಮ ಪಟ್ಟರು. ಆದರೆ ನನ್ನನ್ನು ಎಲ್ಲರ ಮುಂದೆ ಬೈದರು, ಹೊಡೆದ್ರು, ಹೀಯಾಳಿಸಿದ್ರು, ಬೆಲ್ಟ್ ತೊಗೊಂಡು ಹೇಗೆ ಬೇಕೋ ಹಾಗೆ ಬಾರಿಸಿದ್ರು. ಗೊತ್ತಿದೆ ತಾನೇ ನಿನಗೆ ಈ ಬೆಲ್ಟ್ ನೆನಪಿದೆಯಾ ಅಂತ ಜೀವನಿಗೆ ಕೇಳ್ತಾನೆ. ಜೀವ ಶಾಕ್ನಿಂದ ನೋಡ್ತಾ ಇರ್ತಾನೆ. ಇವೆಲ್ಲ ಮೆಮೊರಿ ನನಗೆ, ಅದಕ್ಕೆ ಹುಷಾರಾಗಿ ಬಚ್ಚಿಟ್ಕೊಂಡಿದ್ದೀನಿ ಅಂತ ಹೇಳ್ತಾನೆ. ಇಲ್ಲಿ ಕೈಯಲ್ಲಿ ಮೆಡಲ್ ಹಿಡ್ಕೊಂಡು ಅದನ್ನು ತೋರಿಸ್ತಾನೆ, ನೀನು ತೊಗೊಂಬಂದಿರೋ ಪ್ರೈಸ್ ಇದು, ಇದಕ್ಕೂ ಅಪ್ಪ ಹೊಗಳಿದ್ರು, ನಿನ್ನ ಅಟ್ಟಕ್ಕೇರಿಸಿದ್ರು, ನನ್ನನ್ನು ಕಡೆಗಾಣಿಸಿದ್ರು ಅಂತ ಹೇಳಿ ಜೀವನಿಗೆ ಎಲ್ಲ ಹಳೇದೆಲ್ಲ ನೆನಪು ಮಾಡ್ತಾ ಇರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರು ಮಾಡಿ. Thank you for watching.